ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕ್ಯೂಟ್ ಕಿನ್ನರಿ ಆದ್ಯಾ ಸಾಲಿಯಾನ್ ರಾಷ್ಟ್ರೀಯ ಮಟ್ಟದ ಸೂಪರ್ ಮಾಡೆಲಿಂಗ್ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಗಳಿಸಿ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ ಮಹಿಳಾ ಮಣಿಗಳು ಯಾರಿಗೂ ಕಮ್ಮಿ ಇಲ್ಲ ಅದರಲ್ಲೂ ಮಲೆನಾಡ ಹೆಣ್ಣು ಮಕ್ಕಳು ಯಾರಿಗೂ ಕಮ್ಮಿ ಇಲ್ಲ ಆ ಸಾಲಿಗೆ ಇದೀಗ ಕಾಫಿನಾಡಿನ ಈ ಪುಟ್ಟ ಕಿನ್ನರಿ ಸೇರ್ಪಡೆಯಾಗಿದ್ದಾಳೆ ಎಸ್ ಬೆಳಗುಳ ಗ್ರಾಮದ ತಾರು ಪೂಜಾರಿ ಹಾಗೂ ದನಿಕ್ಷಾ ಅವರ ಪುತ್ರಿ ಆದ್ಯಾ ಸಾಲಿಯನ್ ಮೊನ್ನೆ ಕೇರಳದಲ್ಲಿ ನಡೆದ ಐಎಫ್ಇ ಸೌತ್ ಇಂಡಿಯನ್ ಮಿಸ್ ಟೀಮ್ ಸೌತ್ ಇಂಡಿಯಾ ಕೇರಳ ಕಾಂಪಿಟೀಷನ್ನಲ್ಲಿ ನಡೆದ ರೂಪದರ್ಶಿ ಸ್ಪರ್ಧೆಯಲ್ಲಿ ಪ್ರದರ್ಶನ ನೀಡಿ ಜಯದ ಕಿರೀಟವನ್ನ ತನ್ನ ಮುಡಿಗೇರಿಸಿಕೊಂಡಿದ್ದಾರೆ It is the launch pad of dreams. Good afternoon, everyone. Myself, Adya Salyan. I am 13 years old. I am from Karnataka, Chikmanglu district, Murigere. My dream is to represent India in a very big stage. My achievements are Miss Teen of Karnataka 2025 winner, Miss Teen Supermodel of Karnataka 2025 winner, Miss Teen of Madras, Tamil Nadu 2025 winner, Junior Malla 2025 winner. ಇನ್ನು ಕಿನ್ನರಿ ಆದ್ಯಾಸಿಯನ್ ಎರಡ್ ಸಾವಿರದ ಒಂದೇ ವರ್ಷದಲ್ಲಿ ಸುಮಾರು ಐದು ಪ್ರಶಸ್ತಿ ಕಿರೀಟವನ್ನ ತನ್ನದಾಗಿಸಿಕೊಂಡಿದ್ದಾರೆ ನ್ಯಾಷನಲ್ ಪೇಜಂಟ್ ಶೋ ಸೂಪರ್ ಮಾಡೆಲ್ ಆಫ್ ಕರ್ನಾಟಕ ಮಿಸ್ ಟೀನ್ ಆಫ್ ಕರ್ನಾಟಕ ಮಿಸ್ ಟೀನ್ ಆಫ್ ಮದರಾಸಿ ಜೂನಿಯರ್ ಮಲ್ನಾಡ್ ಹೀಗೆ ಹತ್ತು ಹಲವು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದು ಫ್ಯಾಷನ್ ಲೋಕದಲ್ಲಿ ಮಿಂಚುತ್ತಿದ್ದಾರೆ ಇನ್ನು ಆದ್ಯ ಸಾಧನೆಗೆ ಇಡೀ ಮೂಡಿಗೆರೆ ಜನತೆ ಹರ್ಷ ವ್ಯಕ್ತಪಡಿಸುತ್ತಿದ್ದು ಈ ಬಾಲ ಪ್ರತಿಭೆ ಇನ್ನೂ ಹೆಚ್ಚಿನ ಸಾಧನೆ ಮಾಡಿ ನಮ್ಮೂರಿಗೆ ಕೀರ್ತಿ ತರಲೆಂದು ಸಂತೋಷದ ಮಾತನ್ನ ನುಡಿದು ಪ್ರಶಂಸಿಸುತ್ತಿದ್ದಾರೆ News desk. News at nine. Canada.